Hello guys, welcome back to Kiladi Couples new vlog.
ಇವತ್ತೇನ್ ಸ್ಪೆಷಲ್ ಅಂತ ಹೇಳಿದ್ರೆ, ನಮ್ ಡೈಲಿ ರೊಟೀನ್ ನ ವ್ಲಾಗ್ ಮುಖಾಂತರ ನಿಮ್ ಮುಂದೆ ತರ್ತಾ ಇದೀವಿ.
ಮೊದಲನೇದಾಗಿ ನಾನು ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀನಿ. ಮಾಮೂಲಿ ನಾನು 4 ಗಂಟೆಗೆ ಎದ್ದು ಒಂದ್ ಸ್ವಲ್ಪ ಎಡಿಟಿಂಗ್ ಕೆಲಸ ಎಲ್ಲ ಇರುತ್ತೆ. ಸೊ ನಾನು ಎಡಿಟಿಂಗು ಅದು ಇದು ಅಂತ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು 5, 5:30 ಆಗುತ್ತೆ ಹೆಚ್ಚು ಕಮ್ಮಿ. 5:30 ಆದ್ಮೇಲೆ ಮತ್ತೆ ಹಂಗೆ ಸ್ವಲ್ಪ ನಿದ್ದೆ ಬರ್ತಾ ಇರುತ್ತಲ್ಲ, ಸೊ ಲ್ಯಾಪ್ಟಾಪ್ ಹಂಗೆ ಎತ್ತಿಟ್ಬಿಟ್ಟು ಮತ್ತೆ ಮಲ್ಕೋತೀನಿ. ಮತ್ತೆ ಮಲ್ಕೊಂಡು ಒಂದು 6 ಗಂಟೆ 6:15 ಅಷ್ಟರಲ್ಲಿ ಎದ್ದು ನಿನ್ನ ಮಾಮೂಲಿ ಯೋಗ ಅದು ಇದೆಲ್ಲ ಡೈಲಿ ಮಾಡೋದಿರುತ್ತೆ. ಸೊ ಅದನ್ನ ಕಂಪ್ಲೀಟ್ ಮಾಡ್ಕೊಂತೀನಿ. ನಾನ್ ಯೋಗ ಎಕ್ಸರ್ಸೈಸ್ ಎಲ್ಲ ಮುಗಿಸ್ಕೊಂಡ್ ಬರೋ ಅಷ್ಟರಲ್ಲಿ ನನ್ನ ಹೆಂಡತಿ ಎದ್ದು ರೆಡಿ ಆಗಕ್ ಹೋಗಿರ್ತಾಳೆ. ಸೊ ಅವಳು ರೆಡಿ ಆಗೋ ಅಷ್ಟರಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಹಾಸಿಗೆ ಎಲ್ಲ ಫುಲ್ ನೀಟ್ ಮಾಡಿ ಇಡ್ಬೇಕು. ನನ್ಗೆ ಯಾವಾಗ್ಲೂ ರೂಮ್ ಅಂದ್ರೆ ಸ್ವಲ್ಪ ಕ್ಲೀನ್ ಆಗಿರ್ಬೇಕು. ಸೊ ಎಲ್ಲ ರೆಡಿ ಆದ್ಮೇಲೆ ನಾನು ರೆಡಿ ಆಗಿ ನನ್ನ ಕೆಲ್ಸಕ್ಕೆ ನಾನು ಹೊರಡ್ತೀನಿ.
ನೀನ್ ಎಂತ ಕಳ್ಳನ್ ಮಗ ಅಂತ ನನಗ್ ಗೊತ್ತು. ಬಾಯಿ ಮುಚ್ಕೊಂಡ್ ನಿಜ ಹೇಳ್ಬಿಟ್ ಬಾ.
ಅಲ್ಲ ಕಣೆ, ಈ ಟೈಮಲ್ಲಿ ನಿನ್ ಕ್ಯಾರೆಕ್ಟರ್ ಅಂಗಡಿಲಿ ಇರ್ಬೇಕು, ಇಲ್ಲೇನ್ ಮಾಡ್ತಿದ್ಯಾ?
ನನಗ್ ಗೊತ್ತು ನಾನು ಎಲ್ಲಿರ್ಬೇಕು ಅಂತ. ನೀನ್ ಬಾಯಿ ಮುಚ್ಕೊಂಡ್ ನಿಜ ಹೇಳ್ಬಿಟ್ಟು ಅಂಗಡಿಗ್ ಬಾ.
ಅಂದ್ರೆ ದಿನ ಬೆಳಗ್ಗೆ ಎದ್ದು ಇವೆಲ್ಲ ಮಾಡ್ಬೇಕು ಅನ್ಕೋತೀನಿ, ಆದ್ರೆ ನಾನ್ ಬೆಳಗ್ಗೆ 8 ಗಂಟೆಗೆ ಎದ್ದು ಲ್ಯಾಪ್ಟಾಪ್ ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಎಲ್ಲಿ ನಿದ್ದೆ ಹೋಗ್ಬಿಡುತ್ತೋ ಅಂತ ಮೊಬೈಲ್ ಅಲ್ಲೇ ವಿಡಿಯೋ ಅಪ್ಲೋಡ್ ಮಾಡಿ ಮತ್ತೆ ಮಲ್ಕೋತೀನಿ.
ಅವ್ರ ಎದ್ದೇಳೋ ಮುಂಚೆನೆ ನಾನ್ ರೆಡಿಯಾಗಿ ಅಂಗಡಿಗೆ ಹೊರಡ್ತೀನಿ. ಹೊರಡೋ ಮುಂಚೆ ಫಸ್ಟ್ ತರಕಾರಿ ತಗೋಬೇಕು. ತರಕಾರಿ ತಗೊಂಡು ಆಮೇಲೆ ಅಂಗಡಿಗೆ ಹೋಗೋದು. ನಾವು ಡೈಲಿ ತರಕಾರಿ ತಗೊಳ್ಳೋ ಅಂಗಡಿ ಇದೆ. ತರಕಾರಿ ಎಲ್ಲ ತಗೊಂಡಾದ್ಮೇಲೆ ಶಾಪಿಗೆ ಹೋಗಿ ಶಾಪ್ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಆಮೇಲೆ ತರಕಾರಿ ಹೆಚ್ಚಕ್ಕೆ ಶುರು ಮಾಡ್ತೀನಿ.
ಅಷ್ಟರಲ್ಲಿ ನಾನಿಲ್ಲಿ ಬೆಳಗ್ಗೆ ಒಂದು 10, 10:30 ಆಗೋಗಿರುತ್ತೆ. ಸೊ ಅಷ್ಟೊತ್ತಿಗೆ ಎದ್ದು ನಾನು ರೆಡಿಯಾಗಿ, ನನ್ನ ಹೆಂಡತಿ ಪಾಪ ಒಬ್ಳೇ ಇರ್ತಾಳೆ, ಬೇಜಾರ್ ಮಾಡ್ಕೋತಾಳೆ ಅಂತ ನಾನು ನಮ್ಮ ಅಂಗಡಿಗೆ ಹೋಗಕ್ಕೆ ನನ್ನ ಐರಾವತದಲ್ಲಿ ಬರ್ತೀನಿ. ಡೈಲಿ ನಾನು ಇದ್ರಲ್ಲೇ ಓಡಾಡೋದು. ಸೊ ಇದರಿಂದ ನಾನು ಅವಳು ಗೋಬಿ ಮಾಡೋದಕ್ಕೆ ಅಂತ ಕೋಸ್ ತಗೊಂಡೋಗಿರೋದಿಲ್ಲ. ಸೊ ನಾನು ಅಲ್ಲಿಂದ ತಗೊಂಡು ಬರ್ತೀನಿ. ಇವತ್ತೇನಪ್ಪಾ ಅಂತ ಅಂದ್ರೆ ನಾನು ಹೆಂಡತಿಗೆ ಸಬ್ಸಿಗೆ ಸೊಪ್ಪು ಸಿಕ್ಕಿರ್ಲಿಲ್ಲ. ಸೊ ಆದ್ರಿಂದ ನಾವು ಮಾರ್ಕೆಟ್ ಕೊಂಟಿವಿ. ನೋಡಿ ನಮ್ಮೂರ್ ಮಾರ್ಕೆಟ್.
ಎಲ್ಲರ ಹತ್ರ 10 ರೂಪಾಯಿ ಸಾಂಬಾರು ಇವತ್ತು. ಸಾಕು ಸಾಕು. ಎಷ್ಟು ಗೊತ್ತಿಲ್ಲ. ಆಯ್ತು ಆಯ್ತು ಆಯ್ತು. ಈ ಚಳಿಗಾಲದಲ್ಲಿ ಯಾರು ಜ್ಯೂಸ್ ಎಲ್ಲ, ಲೈಮ್ ಜ್ಯೂಸ್ ಎಲ್ಲ ಕುಡಿತಾರೆ?
ಈಗ ಎಷ್ಟು?
ಫೋನ್ ಪೇ ಮಾಡ್ತೀರಾ ನೋಡಿ. 10 ರೂಪಾಯಿ ಒಂದಾ?
ಅಂಗಡಿಗೆ ಬಂದ್ಮೇಲೆ ನಾವು ಮಾಮೂಲಿ ಇನ್ನ ಇದ್ದಿದ್ ಕೆಲಸ ನಾವು ಸ್ಟಾರ್ಟ್ ಮಾಡ್ಕೋತೀವಿ. ನಾನು ಇದನ್ನ ನೂಡಲ್ಸ್ಗೆ ಅಂತ ಈ ತರ ಕೋಸ್ ಹೆಚ್ಕೋತೀನಿ. ಆಮೇಲೆ ಗೋಬಿಗೆ ಅಂತ ಮಿಷಿನ್ ಇಟ್ಟಿದೀವಿ. ಗೋಬಿ ಹೆಚ್ಚೋದಕ್ಕೆ ತುಂಬಾ ಲೇಟ್ ಆಗುತ್ತೆ ಗೋಬಿಗೆ ಕೋಸ್ ಹೆಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು ಮಿಷಿನ್ ಅಲ್ಲಿ ಕೋಸ್ನ ಹಿಂಗೆ ಪುಡಿ ಮಾಡ್ಕೊಂಡು ಅದು ಸ್ವಲ್ಪ ಉಪ್ಪು ಮತ್ತೆ ಕಸ್ತೂರಿ ಮೆಂತೆ ಹಾಕೊಂಡು ಎರಡನ್ನೂ ಕಲ್ಸ್ಬಿಟ್ಟು ನೆಕ್ಸ್ಟ್ ಅಷ್ಟ್ರಲ್ಲಿ ನನ್ನ ಹೆಂಡತಿ ತಿಂಡಿ ರೆಡಿ ಮಾಡಿರ್ತಾಳೆ. ತಿಂಡಿ ಕೂತ್ಕೊಂಡಿರ್ತೀವಿ. ಹೆಚ್ಚು ಕಮ್ಮಿ ನಾವು ತಿಂಡಿ ತಿನ್ನೋಷ್ಟ್ರಲ್ಲಿ 12 ಗಂಟೆ ಅಂತೂ ಆಗುತ್ತೆ. ತಿಂಡಿ ತಿಂದ್ಮೇಲೆ ನನ್ನ ಹೆಂಡತಿ ಮಸಾಲೆ ರೆಡಿ ಮಾಡ್ತಾಳೆ.
ಮಸಾಲೆ ರೆಡಿ ಮಾಡ್ತೀನಿ. ಅವ್ರ ಗೋಬಿಗೆ ರೆಡಿ ಮಾಡ್ಕೊಳ್ಳೋ ಅಷ್ಟೇ ನಾನು ಮಸಾಲೆ ರೆಡಿ ಮಾಡ್ತೀನಿ. ಮಸಾಲೆ ರೆಡಿ ಆದ್ಮೇಲೆ ತರಕಾರಿ ಕಟ್ ಮಾಡ್ಕೊಳಕ್ ಇಬ್ರು ಒಟ್ಟಿಗೆ ಹೋಗ್ತೀವಿ.
ನಾವು ತರಕಾರಿ ಕಟ್ ಮಾಡಕ್ ಕುತ್ಕೊಂಡ್ಮೇಲೆ ನನ್ನ ಹೆಂಡತಿ ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಡ್ತಾ ಇರ್ತಾಳೆ. ಪಾಪ ದಿನ ಅಳ್ಕೊಂಡ್ ಅಳ್ಕೊಂಡ್ ಸಿಪ್ಪೆ ಬಿಡಿಸ್ತಾ ಇರ್ತಾಳೆ. ಆದ್ರೆ ಏನು ವಿಧಿ ಇಲ್ಲ, ನಾನ್ ಈರುಳ್ಳಿ ಹೆಚ್ಕೊಡೋದಿಕ್ಕೆ ಅಂತ ನಾನ್ ಕೂತಿರ್ತೀನಿ. ಅವಳು ಸಿಪ್ಪೆ ಬಿಡಿಸ್ಕೊಟ್ಟಂಗೆ ನಾವ್ ಈ ಕಡೆ ಈರುಳ್ಳಿ ಹೆಚ್ಬಿಟ್ ಬಿಡ್ತಾ ಇರ್ತೀವಿ ಅಷ್ಟೇ. ಸೊ ಅದಾದ್ಮೇಲೆ ನಾನು ಗೋಬಿ ಬಿಡೋದಿಕ್ಕೆ ಅಂತ ರೆಡಿ ಮಾಡ್ಕೊಂಡು ಗೋಬಿ ಎಲ್ಲ ಮಾಡೋ ಅಷ್ಟ್ರಲ್ಲಿ ನನ್ನ ಹೆಂಡತಿ ಪಾಪ ಈ ಕಡೆ ಅವಳು ಕೆಲಸ ಮಾಡ್ತಾ ಇರ್ತಾಳೆ. ಅವಳು ಏನ್ ಸುಮ್ನೆ ಕೂತಿರಲ್ಲ, ನನ್ಕಿಂತ ಜಾಸ್ತಿ ಕೆಲಸ ಮಾಡ್ತಾಳೆ. ನಾನ್ ಈ ಕಡೆ ಗೋಬಿ ಎಲ್ಲ ಮಾಡೋ ಅಷ್ಟ್ರಲ್ಲಿ ಅವಳು ಅಂಗಡಿ ಎಲ್ಲ ರೆಡಿ ಮಾಡ್ಕೊಂಡು ಚೇರ್ ಎಲ್ಲ ಜೋಡಿಸ್ಕೊಂಡು, ಅಂದ್ರೆ ಡೈಲಿ ಚೇರ್ನೆಲ್ಲ ಕ್ಲೀನ್ ಮಾಡಿ ಜೋಡಿಸ್ಬಿಟ್ಟು ಹೋಗಿರ್ತೀವಿ. ಸೊ ಅವಳು ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಆ ಕಡೆ ಗೋಬಿ ಆಗಿರುತ್ತೆ. ಗೋಬಿ ಆದ್ಮೇಲೆ ನಮ್ಮ ಅಂಗಡಿನ ನಾವ್ ಓಪನ್ ಮಾಡಿದ್ದೀವಿ. ನೋಡಿ, ಹೊರಗಡೆಯಿಂದ ತೋರಿಸ್ತೀನಿ ನಮ್ಮ ಅಂಗಡಿ. ನಿಮ್ಗೆ ಹೊರಗಡೆಯಿಂದ ನೋಡೋದಕ್ಕೆ ಈ ತರ ಕಾಣಿಸುತ್ತೆ, ಒಳಗಡೆ ಈ ತರ ಕಾಣಿಸುತ್ತೆ. ಚಿಕ್ಕ ಅಂಗಡಿ, ಹಾಗೆ ಸುಮ್ನೆ ನೋಡ್ಕೊಳ್ಳಿ ನಮ್ಮ ಅಂಗಡಿ.
ಅದ್ರಲ್ಲೇ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ನಮ್ಮ ಮನೆಯವರು, ನೋಡಿ ಒಂದ್ಸತಿ.
ನಮ್ಮ ಅಂಗಡಿ ಮೇಲ್ಗಡೆ ಒಂದು ಪಾರ್ಟಿ ಹಾಲ್ ಮಾಡ್ಕೊಂಡಿದೀವಿ. ಆ ಪಾರ್ಟಿ ಹಾಲ್ ನಿಮಗೆ ತೋರಿಸ್ತೀನಿ ನೋಡಿ. ಎಲ್ಲ ಆದ್ಮೇಲೆ ನಮ್ಮ ಅಮ್ಮನೂ ಅಂಗಡಿಗೆ ಬರುತ್ತೆ. ಸೊ ನಮ್ಮ ಅಮ್ಮನ ಮತ್ತೆ ನನ್ನ ಹೆಂಡತಿನ ಅಂಗಡಿನಲ್ಲಿ ಬಿಟ್ಬಿಟ್ಟು ಅವಾಗ ನಾನು ನನ್ನ ಮಾಮೂಲಿ ಕೆಲ್ಸಕ್ಕೆ ಹೋಗ್ತೀನಿ. ನಂದು ಎಲೆಕ್ಟ್ರಿಕಲ್ ಕೆಲಸ ಎಲ್ಲ ನಾನು ಮಾಡ್ಕೊಳ್ಳೋದು, ಎಲೆಕ್ಟ್ರಿಕಲ್ ಮತ್ತೆ CC camera technician ನಾನು. ಸೊ ನಾನು ಅಲ್ಲಿ ಇವತ್ತು ಗ್ಯಾಸ್ ಲೈನ್ ಇನ್ಸ್ಟಾಲೇಷನ್ ಇತ್ತು, ಅದರಿಂದ ಗ್ಯಾಸ್ ಲೈನ್ ಎಲ್ಲ ಇನ್ಸ್ಟಾಲ್ ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ಎಲೆಕ್ಟ್ರಿಕಲ್ಗೆ ಗೋಡೆ ಕಟ್ ಮಾಡೋದು ಒಂಚೂರು ಕೆಲಸ ಇತ್ತು, ಅದನ್ನೆಲ್ಲ ಮಾಡ್ತಾ ಇದೀವಿ. ನಾವ್ ಇಂಥದೇ ಕೆಲಸ ಮಾಡ್ತೀವಿ ಅಂತ ಏನ್ ತೋರಿಸ್ಬೇಕು ಅಂತೇನಿಲ್ಲ. ಕೆಲವ್ರು ಹೇಳ್ತಾರೆ ಏನು ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆ, ಬರೀ ಯಾವಾಗ್ಲೂ ರೀಲ್ಸ್ ಮಾಡ್ಕೊಂಡ್ ಕೂತಿರ್ತೀರಾ ಅಂತ. ಅವ್ರಿಗೋಸ್ಕರ ಈ ವಿಡಿಯೋ ನೋಡಿ ಅಂತ ಮಾಡಿರೋದು. ಸೊ ನಮ್ಗೂ ಡೈಲಿ ಕೆಲ್ಸ ಇದ್ದೇ ಇರುತ್ತೆ. ಕೆಲ್ಸದಲ್ಲೂ ಫ್ರೀ ಮಾಡ್ಕೊಂಡ್ ಆದ್ಮೇಲೆ ನಾವ್ ವಿಡಿಯೋ ಮಾಡೋದು, ಮೂರೊತ್ತು ವಿಡಿಯೋ ಮಾಡ್ಕೊಂಡ್ ಕೂತಿರೋದಿಲ್ಲ. ಅಷ್ಟೆಲ್ಲ ಕೆಲ್ಸ ಮಾಡೋ ಅಷ್ಟ್ರಲ್ಲಿ ನಮ್ಮ ಅಕ್ಕ ಬರ್ತಾಳೆ ಅಂಗಡಿಗೆ. ನಮ್ಮ ಅಕ್ಕ, ಅಮ್ಮ, ನನ್ನ ಹೆಂಡತಿ ಮೂರ್ ಜನನು ಅಂಗಡಿ ನೋಡ್ಕೋತಾ ಇರ್ತಾರೆ. ಅದೆಲ್ಲ ಆದ್ಮೇಲೆ ನನ್ ಕೆಲ್ಸ ಮುಗಿಸ್ಕೊಂಡ್ ನಾನು ಅಂಗಡಿಗೆ ಬರ್ತೀನಿ. ನಾನ್ ಅಂಗಡಿಗೆ ಬಂದ್ಮೇಲೆ ನಮ್ಮ ಅಮ್ಮ ನಮ್ಮ ಅಕ್ಕ ಇಬ್ರು ಮನೆಗೆ ಹೋಗ್ತಾರೆ.
ಅಷ್ಟ್ರಲ್ಲಿ ಐಟಮ್ ಎಲ್ಲ ಖಾಲಿ ಆಗಿದ್ರೆ ಓಕೆ, ಖಾಲಿ ಆಗಿಲ್ಲ ಅಂದ್ರೆ ಎಲ್ಲ ವೇಸ್ಟೇ, ಇನ್ನ ಅದನ್ನೇನು ಯೂಸ್ ಮಾಡಲ್ಲ ಮಾರನೇ ದಿವಸಕ್ಕೆ. ಇವತ್ತು ಗೋಬಿ ಎಲ್ಲ ಖಾಲಿ ಆಗಿತ್ತು, ಮಸಾಲೆ ಒಂದ್ ಸ್ವಲ್ಪ ಉಳಿದಿತ್ತು. ಸೊ ಅದನ್ನ ಎಲ್ಲಾನು ಒಟ್ಟಿಗೆ ಹಾಕ್ಬಿಟ್ಟು ತಗೊಂಡೋಗಿ ಚೆಲ್ಲೋದಕ್ಕೆ ಹೋಗ್ತೀವಿ.
ತೊಳೆಯೋ ಪಾತ್ರೆಗಳನ್ನೆಲ್ಲ ಹಿಂದೆ ತಂದ್ಕೊಡ್ತಾರೆ, ನಾನ್ ತೊಳಿತಾ ಕೂತ್ಕೋತೀನಿ. ಅದಾದ್ಮೇಲೆ ಅವರು ಮುಂದ್ಗಡೆ ಕಸ ಗುಡಿಸ್ಕೊಂಡು ಮುಂದೆ ಸ್ಟಾಲ್ ನ ಕ್ಲೀನ್ ಮಾಡ್ತಾರೆ.
ಕೆಲ್ಸ ಎಲ್ಲ ಮುಗಿದ್ಮೇಲೆ ಇನ್ನ ಹೊಟ್ಟೆಪಾಡು ಅಂತ ಇರುತ್ತಲ್ಲ, ಹೊಟ್ಟೆಪಾಡು ಕೇಳ್ಬೇಕಲ್ವಾ. ಇವತ್ತು ಅಡ್ಗೆ ಮಾಡೋದಕ್ಕೆ ಅಂತ ಸಾಂಬಾರ್ ಏನು ಇರ್ಲಿಲ್ಲ ಜಾಸ್ತಿ, ಸಾಂಬಾರ್ ಒಬ್ರಿಗಾಗಷ್ಟಿತ್ತು. ಸೊ ನಾವು ಬಡವ್ರು ಬಿರಿಯಾನಿ ಮಾಡ್ಕೊಳ್ಳೋಣ ಅನ್ಬಿಟ್ಟು ಎಗ್ ರೈಸ್ ಮಾಡೋದಕ್ಕೆ ಅಂತ ಬಂದು. ಇವತ್ತು ಇನ್ನೇನು ಬೇರೆ ಇರ್ಲಿಲ್ಲ, ಟೈಮ್ ಆಗೋಗಿತ್ತು, ಹೋಟ್ಲಲ್ಲೂ ತರಕ್ ಆಗ್ಲಿಲ್ಲ, 10:30 10:45 ಆಗೋಗಿತ್ತು ನಾವು ಊಟಕ್ಕೆ ಕೂರೋ ಅಷ್ಟ್ರಲ್ಲಿ. ಸೊ ಇವತ್ತು ನಾವು ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಎಗ್ ರೈಸ್ ಮಾಡ್ತಾ ಇದೀವಿ.
ನಾನು
ಇಲ್ಲಿ
ಹಿಂಗೆ
ಅಲ್ಲಿ
ಟೇಸ್ಟ್ ಕಮ್ಮಿ ಆಯ್ತು.
ಎಲ್ಲ ಸಾಕು, ಸರಿಯಾದ ಮುಟ್ಟಿದ.
ಎಲ್ಲ ಆದ್ಮೇಲೆ ಊಟಕ್ಕೆ ಕುತ್ಕೊಂಡು, ನಾನ್ ಏನೇ ಊಟ ಮಾಡ್ತಿದ್ದೀನಿ ಅಂದ್ರುನು ಅದ್ರಲ್ಲಿ ನನ್ ಹೆಂಡತಿಗ್ ತಿನ್ಸಿಲ್ಲ ಅಂದ್ರೆ ಕಾಯ್ತಾ ಕೂತಿರ್ತಾಳೆ. ನೋಡಿ ನೀವೇ, ಅವಳಿಗೆ ಒಂದ್ ಗುಕ್ ತಿನ್ಸೋ ಗಂಟ ಇನ್ ಮತ್ತೆ ಅವಳು ಊಟನೇ ಮಾಡೋದಿಲ್ಲ ಬೇಕಾದ್ರೆ. ನೋಡಿ ಅಲ್ಲಿ ಹಂಗೆ ಹರಟೆ ಗಿಟೆ ಎಲ್ಲ ಹೊಡ್ಕೊಂಡು ಊಟ ಮಾಡ್ಕೊಂಡು, ಊಟ ಆದ್ಮೇಲೆ ಅಂಗಡಿ ಎಲ್ಲ ಬಾಗ್ಲಾಕೊಂಡು ಇಬ್ರು ನಡ್ಕೊಂಡು ಆರಾಮಾಗಿ ಹೋಗ್ತಾ ಇರ್ತೀವಿ. ಅಂದ್ರೆ ಸಂಜೆ ಹೊತ್ತೇನ್ ಬೈಕ್ ಜಾಸ್ತಿ ತಗೊಂಡು ಓಡಾಡಲ್ಲ. ನೋಡಿ ಅಲ್ಲಿ ನನ್ ಬೈಕು ಅಲ್ಲೇ ನಿಂತಿದೆ. ನಾವಿಬ್ರು ಇದೇ ತರ ಜಾಲಿಯಾಗಿ ನಡ್ಕೊಂಡು ಹೋಗ್ತಾ ಇರ್ತೀವಿ ರೋಡ್ ತುಂಬಾ ಜಗಳ ಆಡ್ಕೊಂಡು ಕಿತ್ತಾಡ್ಕೊಂಡು. ನನ್ ಬೈಕ್ ನೋಡಿ ಪಾಪ ಇವತ್ತೇನು ಕೆಲ್ಸ ಇಲ್ದೆ ಆರಾಮಾಗಿ ನಿಂತಿದೆ.
ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಇನ್ನೇನ್ ಮಾಡೋದು, ನನ್ ಬೈಕ್ ಹೇಳಿದ್ರು ಬಿಟ್ರು ಹೇಳಿಲ್ಲ ಅಂದ್ರುನು ನಾವು ಬೈಕ್ ನ ಶೆಡ್ಗೆ ಹಾಕ್ಲೇಬೇಕು. ಡೈಲಿ ತಗೊಂಡೋಗಿ ಗಾಡಿ ಒಳಿಕ್ ಹಾಕೋದು. ಇನ್ನೇನ್ ಬೈಕ್ ನನಗ್ ಜಾಸ್ತಿ ಯೂಸ್ ಆಗೋದಿಲ್ಲ, ಕಾರು ಅಂತಾನೂ ಒಂದಿದೆ, ಅದ್ನು ತಗೊಂಡೋಗಿ ಊರಲ್ಲಿ ನಿಲ್ಸ್ಬಿಟ್ಟು ಬಂದಿರೋದಷ್ಟೇ. ಬೇರೆ ಎಲ್ಲೂ ಓಡಾಡಕ್ ತುಂಬಾ ಟೈಮೇ ಸಿಗೋದಿಲ್ಲ ನಮ್ಗೆ, ಯಾವಾಗ್ಲೂ ಇದೇ ಕೆಲ್ಸ ಆಗೋಗಿರುತ್ತೆ. ಸೊ ಬೈಕ್ ಎಲ್ಲ ಒಳಗಡೆ ಹಾಕಿದ್ಮೇಲೆ ಇನ್ನ ಮನೆಗ್ ಬರೋ ಅಷ್ಟ್ರಲ್ಲಿ ನಮ್ ಟೈಮ್ ಎಷ್ಟಾಯ್ತು.
12 ಗಂಟೆ 7 ನಿಮಿಷ ಆಗಿತ್ತು. ಇನ್ನ ಅಷ್ಟೊತ್ತಿನಲ್ಲಿ ಬಂದ್ಮೇಲೆ ಇನ್ನ ವಿಡಿಯೋ ಮಾಡ್ಬೇಕಲ್ವಾ, ರೀಲ್ಸ್ ಮಾಡಿಲ್ಲ. ಸೊ ಇವಾಗ ರೀಲ್ಸ್ ಮಾಡೋದಕ್ಕೆ ಅಂತ ಕೂತ್ಕೊಂತೀವಿ. ರೀಲ್ಸ್ ಎಲ್ಲ ಆದ್ಮೇಲೆ ನನ್ನ ಹೆಂಡತಿ ಇನ್ನೇನು ಅವಳು ಆರಾಮಾಗಿ ನಿದ್ದೆ ಮಾಡ್ಬೇಕು, ಪಾಪ ನನ್ಗಿಂತ ಮುಂಚೆನೆ ಎದ್ಬಿಟ್ಟಿರ್ತಾಳೆ. ಸೊ ಅವಳು ಆರಾಮಾಗಿ ಮಲ್ಕೋತಾಳೆ. ನಾನು ಇನ್ನ ವಿಡಿಯೋ ಎಡಿಟ್ ಮಾಡೋದಕ್ಕೆ ಅಂತ ಕುತ್ಕೊಂತೀನಿ. ವಿಡಿಯೋ ಎಡಿಟ್ ಮಾಡ್ತಿರ್ಬೇಕಾದ್ರೆ ಒಂದೊಂದ್ಸಲ 2 ಗಂಟೆ ಆದ್ರೂ ಆಯ್ತದೆ, 3 ಗಂಟೆ ಆದ್ರೂ ಆಗುತ್ತೆ. ಯಾಕೆಂದ್ರೆ ಯಾವಾಗ್ಲೂ ಬರೀ ವಿಡಿಯೋನೇ ಇರಲ್ಲ, ಲಾಕ್ಸ್ ಅಥವಾ ಬೇರೆ ಏನಾದ್ರು ಚೇಂಜ್ ಆಗಿ ಎಡಿಟ್ ಮಾಡೋಣ ಅಂತ ಅನ್ಕೊಂಡಾಗ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಸೊ ಎಲ್ಲ ಎಡಿಟ್ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ 3 ಗಂಟೆ ಆಗುತ್ತೆ ಹೆಚ್ಚು ಕಮ್ಮಿ.
ನೋಡಿ, ಇದಿಷ್ಟು ನಮ್ ಡೈಲಿ ರೊಟೀನ್ ಆಗಿರುತ್ತೆ. ಇಷ್ಟು ಕಷ್ಟ ಪಡ್ತೀವಿ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ.
ನಾವ್ ಯಾವ್ದು ಕೆಲ್ಸ ಕಾರ್ಯ ಇಲ್ದೆ ರೀಲ್ಸ್ ಮಾಡ್ಕೊಂಡ್ ಕೂತಿರಲ್ಲ, ಎಲ್ಲಾ ಕೆಲ್ಸ ಮಾಡ್ಕೊಂಡಾದ್ಮೇಲೆ ನಾವ್ ರೀಲ್ಸ್ ಮಾಡ್ತಾ ಇರೋದು. ಸೊ ದಯವಿಟ್ಟು ಕೆಲ್ಸ ಇಲ್ದೆ ರೀಲ್ಸ್ ಮಾಡ್ತಾ ಇರ್ತೀವಿ.
ನಮ್ಗೂ ಖುಷಿ ಆಗ್ಲಿ, ನಿಮ್ಗೂ ಖುಷಿ ಸಿಗ್ಲಿ ಅಂತ ರೀಲ್ಸ್ ಮಾಡ್ತಾ ಇರ್ತೀವಿ.
ನಾವು ಕೆಲ್ಸ ಇಲ್ದೇನೆ ರೀಲ್ಸ್ ಮಾಡ್ತಿದೀವಿ ಅಂತ ಯಾರು ತಪ್ಪು ತಿಳ್ಕೊಬೇಡಿ. ಆದ್ರೆ ಇವಾಗ ಸ್ವಲ್ಪ ಕೆಲ್ಸ ಜಾಸ್ತಿ ಆಗಿರೋದ್ರಿಂದ ಯಾವ್ದಾದ್ರು ಒಂದ್ ಕೆಲ್ಸ ಕಮ್ಮಿ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂತಾ ಇದೀವಿ. ಅದನ್ನು ನೋಡುವ, ನೆಕ್ಸ್ಟ್ ಯಾವ್ದಾದ್ರು ಒಂದು ಕಮ್ಮಿ ಮಾಡ್ಕೋತೀವಿ.
ಇನ್ ಮುಂದೆ ಜಾಸ್ತಿ ಎಂಟರ್ಟೈನ್ಮೆಂಟ್ ಮಾಡಕ್ಕೆ ಬರ್ತೀವಿ.
ಇದಿಷ್ಟು ನಮ್ಮ ದಿನನಿತ್ಯದ ಒಂದು ಲಾಗ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, ಫಾಲೋ ಮಾಡಿ. ಯೂಟ್ಯೂಬ್ ಅಲ್ಲಿ ನೋಡ್ತಿದ್ರೆ subscribe ಮಾಡಿ, ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ಫಾಲೋ ಮಾಡಿ. ಸೊ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ.
ಇನ್ಸ್ಟಾದಲ್ಲಿ ನೋಡ್ತಿದ್ರೆ
ಇನ್ಸ್ಟಾದಲ್ಲಿ ನೋಡ್ತಿದ್ರೆ ಇನ್ಸ್ಟಾದಲ್ಲಿ ಇಷ್ಟುದ್ದ ವಿಡಿಯೋ ನಾನು ಹಾಕೋದು ಡೌಟೆ, ಹಾಕಿದ್ರೆ ಇನ್ಸ್ಟಾದಲ್ಲೂ ನೋಡಿದ್ರೆ ಫಾಲೋ, ಫೇಸ್ಬುಕ್ ಇನ್ಸ್ಟಾ ಎರಡರಲ್ಲೂ ಫಾಲೋ ಆಪ್ಷನ್ ಇರೋದು. ಸೊ ಫಾಲೋ ಮಾಡಿ. ಬಾಯ್.
Take care.
Vote ಬತ್ತೀಯಾ? ಟಾಟಾ.